ಹಾಯ್, ಹಲೋ, ನಮಸ್ಕಾರ. Welcome back to Tudar Brighting Life YouTube channel. ನಾನು ನಿಮ್ಮ ಪ್ರೀತಿಯ ಅಶ್ವಿನಿ. ಇವತ್ತು ಮಲ್ಲಿಗೆಗೆ ಹೇಗೆ ಗೊಬ್ಬರವನ್ನು ಹಾಕೋದು ಅಂತ ನಾನು ತೋರಿಸಿಕೊಡ್ತೇನೆ, ಬನ್ನಿ ನೋಡುವ. ನೋಡಿ, ಇದು ಅನ್ನಪೂರ್ಣ ಗೊಬ್ಬರ. ಇದಕ್ಕಿಂತ ಮೊದಲು ತೋರಿಸಿದ್ದೇನೆ ನಾನು ಗೊಬ್ಬರವನ್ನು ಹೇಗೆ ಹಾಕೋದು ಅಂತ, ಮತ್ತು ಯಾವೆಲ್ಲ ಗೊಬ್ಬರವನ್ನು ಹಾಕ್ತೇನೆ ಅಂತ ನಾನು ಹೇಳಿದ್ದೇನೆ. ಇದು ನೋಡಿ ಈ ರೀತಿಯಾಗಿರ್ತದೆ. ಇದು ಅನ್ನಪೂರ್ಣ ಗೊಬ್ಬರ. ಇದು ಮೆನ್ಯೂರಾಗಿ ನಾವು ಯೂಸ್ ಮಾಡೋದು ಅಂದರೆ ಡೈರೆಕ್ಟಾಗಿ ನಾವು ಅದರ ಬುಡಕ್ಕೆ ಹಾಕ್ಬೋದು. ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ಸ್ ಇರಲ್ಲ, ಏನು ಪ್ರಾಬ್ಲಮ್ ಇಲ್ಲ ಇದನ್ನು ಗಿಡಕ್ಕೆ ಹಾಕುವಾಗ. ನೋಡಿ, ಇದು ಹರಳಿಂಡಿ. ನೀವು ಹೆಚ್ಚಾಗಿ ಕೇಳ್ತೀರಾ ಮಲ್ಲಿಗೆ ಜಾಸ್ತಿ ಆಗಲು ನಾವು ಯಾವ ಗೊಬ್ಬರ ಬಳಸಬೇಕಕ್ಕ ಅಂತ ಹೇಳಿಕೊಂಡು. ನೋಡಿ, ಅದಕ್ಕೆ ಈ ಗೊಬ್ಬರವನ್ನು ಹಾಕಿ, ಇದು ಮಲ್ಲಿಗೆ ಹೆಚ್ಚಿನ ಇಳುವರಿಯನ್ನು ಕೊಡ್ತದೆ. ಇದು ನೋಡಿ, ಇದು ನಾ ಈ ರೀತಿಯಾಗಿ ಚಿಪ್ಸ್ ಟೈಪಲ್ಲಿ ಇರ್ತದೆ. ಇದು ಪುಡಿ ಕೂಡ ಸಿಗ್ತದೆ. ನಾವು ಚಿಪ್ಸ್ ಟೈಪಲ್ಲಿ ಯೂಸ್ ಮಾಡಿದರೆ ಸ್ವಲ್ಪ ಜಾಸ್ತಿ ಸಮಯ ಅದು ಮಣ್ಣಲ್ಲಿ ಇರ್ತದೆ, ಅದರ ಪೋಷಕಾಂಶ ಸಿಗ್ತಾ ಇರ್ತದೆ. ಅದಕ್ಕೋಸ್ಕರ ನಾನು ಈ ಚಿಪ್ಸ್ ಟೈಪ್ ಇರುವಂತಹ ಹರಳಿಂಡಿಯನ್ನೇ ಜಾಸ್ತಿಯಾಗಿ ಯೂಸ್ ಮಾಡುವಂಥದ್ದು. ಮತ್ತು ಆ ಗೊಬ್ಬರದೊಟ್ಟಿಗೆ ಯಾವ ಏನನ್ನು ಹಾಕ್ಬೋದು ಅಂದರೆ ಈ ಸುಫಲವನ್ನು ಹಾಕ್ಬೋದು. ಇದರ ಇದರಿಂದ ಗಿಡದ ಬೆಳವಣಿಗೆ ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆಯಾಗಿ ಬರ್ತದೆ. ನೋಡಿ, ಇದೇ ಸುಫಲ ಅಂದರೆ ಇದು ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತ ಈಗ ತೋರಿಸ್ತೇನೆ. ಮೊದಲಿಗೆ ಗಿಡವನ್ನು ಕ್ಲೀನ್ ಮಾಡ್ಕೋಬೇಕು. ಯಾವಾಗಲೂ ಗೊಬ್ಬರವನ್ನು ಹಾಕುವ ಮೊದಲು ನಾವು ಗಿಡವನ್ನು ಕ್ಲೀನಾಗಿ ಇಟ್ಟುಕೊಳ್ಬೇಕು. ಅದು ಯಾವುದೇ ರೀತಿಯ ಅದರಲ್ಲಿ ಗೊಬ್ಬ ಗೊಬ್ಬರ ಹಾಕುವಾಗ ಇಂತಹ ಕಸ ಕಡ್ಡಿಗಳು ಉಳಿಬಾರ್ದು. ಅದನ್ನು ಮೊದಲಿಗೆ ಮೊದಲಿಗೆ ಕ್ಲೀನ್ ಮಾಡಿಕೊಂಡು ಆಮೇಲೆ ನಮಗೆ ಹೇಗೆ ಬೇಕು ಆ ರೀತಿಯಾಗಿ ಗೊಬ್ಬರವನ್ನು ಹಾಕ್ತಾ ಹೋಗುದು. ನೋಡಿ, ಇದರ ಸಹಾಯದಿಂದ ಇದನ್ನು ಸ್ವಲ್ಪ ಹಾಕಿದ್ದೇನೆ. ನೋಡಿ, ಇನ್ನು ಕಾಣ್ತಾ ಇರ್ಬೋದು ನಿಮಗೆ, ಅಷ್ಟು ಗಟ್ಟಿ ಏನಿರಲ್ಲ. ಯಾವಾಗಲೂ ಈ ರೀತಿ ಇರಬೇಕು, ಬುಡ ಲೂಸ್ ಆಗಿರಬೇಕು. ಗಟ್ಟಿ ಇದ್ದರೆ ಗಿಡ ಬೆಳವಣಿಗೆಗೆ ಪ್ರಾಬ್ಲಮ್ ಆಗ್ತದೆ. ಈ ರೀತಿಯಾಗಿ ಸ್ವಲ್ಪ ಆಗಿದ್ರೆ ಸಾಕು. ಅಂದರೆ ಇದರಿಂದ ಅಗಿಬೇಕು ಅಂತ ಇಲ್ಲ, ಕೈಯಲ್ಲಿ ಕೂಡ ಮಾಡ್ಬೋದು ಹೀಗೆ. ಅದರಲ್ಲಿ ಬೇಗ ಆಗ್ತದೆ ಅಂತ ನಾನು ಸ್ವಲ್ಪ ಅದನ್ನು ಯೂಸ್ ಮಾಡ್ತೇನೆ. ಈ ರೀತಿ ಅಗೆದು ಮಣ್ಣನ್ನು ಅಗೆದ ನಂತರ ಈ ರೀತಿಯಾಗಿ ಅದನ್ನು ಡೈರೆಕ್ಟ್ ಕೂಡ ಹಾಕ್ಬೋದು. ನಾನು ಈ ರೀತಿ ಹಾಕುದು, ನಾನು ಹಾಕುವ ಕ್ರಮ ಈ ರೀತಿ. ಯಾವಾಗಲೂ ಈ ರೀತಿಯಾಗಿ ಅಗೆದು ಹಾಕಿದರೆ ಅದರ ಒಳಗೆ ಹೋಗ್ತದೆ. ಮತ್ತು ಮಣ್ಣನ್ನು ಮುಚ್ಚಿದಾಗ ಸ್ವಲ್ಪ ಸೇಫ್ಟಿಯಾಗಿರ್ತದೆ, ಇಲ್ಲಾಂದರೆ ಏನಾದರೂ ಹುಳಗಳು ಮೇಲೆ ಬಂದು ಬೀಳ್ತದೆ ಅಲ್ವಾ. ನೀರು ಹಾಕಿದ ಹಾಗೆ ಅದು ಸ್ವಲ್ಪ ಕೊಳಿತ ಬರ್ತದೆ, ಆಗ ಅದರ ಹುಳಗಳೆಲ್ಲ ಮೇಲೆ ಬರ್ತದೆ. ಆ ಕಾರಣಕ್ಕೋಸ್ಕರ ಇದನ್ನು ಫಸ್ಟಿಗೆ ಸ್ವಲ್ಪ ಲೂಸ್ ಮಾಡಿ, ಮಣ್ಣು ಲೂಸ್ ಮಾಡಿದಾಗೂ ಆಗ್ತದೆ ಹಾಗೆ ಮಾಡಿದಾಗ. ಆ ನಂತರ ಅದರ ಮಣ್ಣನ್ನು ಸ್ವಲ್ಪ ಹೊರತೆಗೆದು, ಎಲ್ಲ ಮಣ್ಣನ್ನಲ್ಲ, ಸ್ವಲ್ಪ ಅರ್ಧ ಮಣ್ಣನ್ನು ಹೊರತೆಗೆದು, ಆ ನಂತರ ನಾನು ಯಾವುದೆಲ್ಲ ಹೇಳಿದೆ ಈಗ ಸುಫಲ, ಇದು ನೋಡಿ, ಈ ಸುಫಲ ಎಷ್ಟು ಯೂಸ್ ಮಾಡಬೇಕಂದ್ರೆ ಫಸ್ಟ್ ಯೂಸ್ ಮಾಡುವವರು ಅಥವಾ ಆ ಗಿಡ ಸಣ್ಣದಿದ್ದವರು ಸ್ವಲ್ಪನೇ ಸ್ವಲ್ಪ ಯೂಸ್ ಮಾಡಿ, ಒಂದು ಸ್ಪೂನಷ್ಟು ಯೂಸ್ ಮಾಡಿದರೆ ಸಾಕು. ನನಗೆ ಹಾಕಿ ಅಭ್ಯಾಸ ಉಂಟು, ಹಾಗೆ ನಾನೊಂದು ಅಂದಾಜಿಗೆ ಹಾಕ್ತೇನೆ. ಇಷ್ಟು ನೋಡಿ, ಇಷ್ಟು ಹಾಕ್ತೇನೆ ಒಂದು ಗಿಡಕ್ಕೆ. ಇದು ಸ್ವಲ್ಪ ದೊಡ್ಡ ಗಿಡ, ನಾನು ಟ್ರಿಮ್ ಮಾಡಿದ ಕಾರಣ ಗಿಡ ಸ್ವಲ್ಪ ಸಣ್ಣದು ಕಾಣ್ಬೋದು ನಿಮಗೆ, ಅದೇ ದೊಡ್ಡ ಗಿಡನೇ ಇದು ನೋಡಿ. ಇದರ ಬೇರಿನ ಇದನ್ನು ಸರಿ ನೋಡ್ಕೊಳ್ಳಿ, ಇದು ಹಾಕೋ ಕ್ರಮ. ಬೇರಿನ ಹತ್ತಿರ ಹಾಕಬಾರ್ದು, ಸ್ವಲ್ಪ ದೂರದಿಂದ ಹಾಕಬೇಕು ಹೀಗೆ, ಅದರ ಬುಡಕ್ಕೆ ಹಾಕೋದಲ್ಲ, ದೂರದಿಂದ ಹಾಕಬೇಕು. ನೋಡಿ, ಅಲ್ಲಿ ಒಬ್ಬರು ಕಮೆಂಟ್ ಮಾಡಿದರು ನನಗೆ, ನೀವು ಸುಫಲ ಹಾಕೋದನ್ನು ಒಮ್ಮೆ ವಿಡಿಯೋ ಮಾಡಿ ಅಕ್ಕ ಅಂತ ಹೇಳಿಕೊಂಡು. ನೋಡಿ ಯಾವ ರೀತಿ ಹಾಕ್ತಿದ್ದೆ ನೋಡಿ, ಇಷ್ಟು ದೂರದಲ್ಲಿ ಕಾಣ್ತಾ ಇದೆ ಅಲ್ವಾ. ನೋಡಿ, ಹತ್ತಿರ ಹಾಕಬಾರ್ದು ಯಾವುದೇ ಕಾರಣಕ್ಕೂ ಇದನ್ನು. ಇದು ಸ್ವಲ್ಪ ಕೆಮಿಕಲ್ ಇದ್ದ ಕಾರಣ ಇದಕ್ಕೆ ಬೇರಿಗೆ ಟಚ್ ಆಗಬಾರ್ದು ಅದು. ನೋಡಿ, ಈ ರೀತಿಯಾಗಿ ದೂರದಲ್ಲಿ ಹಾಕಬೇಕು. ಹೀಗೆ ದೂರದಲ್ಲಿ ಇದನ್ನು ಹಾಕಿದ ನಂತರ ನೋಡಿ, ಅನ್ನಪೂರ್ಣ ಅನ್ನಪೂರ್ಣ ಗೊಬ್ಬರವನ್ನು ಒಂದು ಹಿಡಿ, ಒಂದು ಹಿಡಿಯಷ್ಟು ಇದನ್ನು ಬೇಕಾದರೆ ಇದರ ಬುಡಕ್ಕೆ ಹಾಕ್ಬೋದು, ನೋ ಪ್ರಾಬ್ಲಮ್, ಏನು ಪ್ರಾಬ್ಲಮ್ ಇಲ್ಲ ಇದು. ಇದಕ್ಕೆ ಬುಡಕ್ಕೆ ಹಾಕಿದರೆ ನೋಡಿ ಈ ರೀತಿಯಾಗಿ ಇದನ್ನು ಹಾಕಬೇಕು. ಮತ್ತು ಹರಳಿಂಡಿ, ಇದು ಕೂಡ ಬುಡಕ್ಕೆ ಹಾಕ್ಬೋದು. ಹರಳಿಂಡಿ ಮತ್ತು ಅನ್ನಪೂರ್ಣ ಇದು ಯಾವ ಟೈಮಲ್ಲೂ ಹಾಕ್ಬೋದು. ಫಸ್ಟಿಗೆ ಮಾತ್ರ ನೀವು ದೂರದಲ್ಲಿ ಇದೊಂದು ಸರಿ ನೆನಪಲ್ಲಿ ಇಟ್ಕೊಳ್ಳಿ, ಈ ಸುಫಲ ಹಾಕುವಾಗ ಯಾವುದೇ ಕಾರಣಕ್ಕೂ ಬುಡಕ್ಕೆ ಟಚ್ ಆಗಬಾರ್ದು, ಸುತ್ತಲೂ ದೂರದಲ್ಲಿ ಹಾಕಬೇಕು. ಆ ನಂತರ ಅನ್ನಪೂರ್ಣ ಆಗ್ಬೋದು ಅಥವಾ ಹರಳಿಂಡಿ ಆಗ್ಬೋದು, ಯಾವ್ದು ಸಹ ಆಗ್ಬೋದು. ಒಂದೊಂದು ಹಿಡಿಯನ್ನು ಹಾಕಿದರೆ ಸಾಕು. ಅಲ್ಲಿ ಎರಡು ಹಿಡಿ ಹಾಕಬೇಕು. ಖಾಲಿ ನೀವು ಅನ್ನಪೂರ್ಣ ನೋಡಿ, ಖಾಲಿ ಈ ಅನ್ನಪೂರ್ಣವನ್ನೇ ಹಾಕೋದಾದರೆ ಎರಡು ಹಿಡಿ ಹಾಕಬೇಕು, ಅಥವಾ ಖಾಲಿ ಇದನ್ನೇ ಹಾಕೋದಾದರೆ ಇದು ಕೂಡ ಎರಡು ಹಿಡಿಯನ್ನು ಹಾಕಬೇಕು. ಈಗ ನಾನು ಎರಡನ್ನೂ ಕೂಡ ಸರಿ ಪ್ರಮಾಣದಲ್ಲಿ ಹಾಕ್ತಾ ಇದ್ದೇನೆ, ಆದ ಕಾರಣ ಅದೊಂದು ಹಿಡಿ ಇದೊಂದು ಹಿಡಿ ಹಾಕ್ತೇನೆ. ಸ್ವಲ್ಪ ಜಾಸ್ತಿ ಇದನ್ನು ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದರೂ ಏನು ಪ್ರಾಬ್ಲಮ್ ಇಲ್ಲ. ಆದರೆ ನೀವು ಈ ಸುಫಲ ಉಂಟು ನೋಡಿ, ಈ ಸುಫಲವನ್ನು ಮಾತ್ರ ಜಾಸ್ತಿ ಯೂಸ್ ಮಾಡಬಾರ್ದು, ಸ್ವಲ್ಪ ಪ್ರಮಾಣದಲ್ಲಿ ಯೂಸ್ ಮಾಡ್ಬೋದು. ನೀವು ಫಸ್ಟಿಗೆ ಯೂಸ್ ಮಾಡೋದಾದರೆ ಇದನ್ನು ಒಂದು ಸ್ಪೂನಲ್ಲಿ ತಗೊಂಡು ಸ್ಪೂ ಒಂದು ಸ್ಪೂನ್ ಹಾಕಿದರೆ ಸಾಕು. ಸಣ್ಣ ಗಿಡಕ್ಕೆ ಸ್ವಲ್ಪ ನೋಡಿಕೊಂಡು ಹಾಕಿ. ಇದಿಷ್ಟು ಹಾಕಿದ ನಂತರ ಇಷ್ಟು ಹಾಕಿದ ನಂತರ ಈ ಮಣ್ಣು ತೆಗೆದಿಟ್ಟಿದೆ ನೋಡಿ, ಈ ಮಣ್ಣು ಇದನ್ನು ಅದಕ್ಕೆ ಹಾಕಬೇಕು. ಹೀಗೆ ಹಾಕಿ ಸುತ್ತ ಅದನ್ನು ಬಿಡಿಸಬೇಕು.
ಇಲ್ಲಿಗೆ ಈ ಗಿಡಕ್ಕೆ ನಾನು ಗೊಬ್ಬರ ಹಾಕಿ ಆಯಿತು. ನಾನು ಗೊಬ್ಬರಕ್ಕೆ ಯಾವಾಗಲೂ ಇದನ್ನೇ ಹಾಕ್ತೇನೆ. ಇದರಿಂದ ಒಳ್ಳೆಯ ಹೂ ಬರಲಿಕ್ಕೆ ಚಾನ್ಸಸ್ ಇದೆ. ಇದರೊಟ್ಟಿಗೆ ನಾನು ಸ್ಪ್ರೇ ಹಾಕ್ತೇನೆ, ಯಾವುದು ಅಂತ ನಾನು ವಿಡಿಯೋದಲ್ಲಿ ಹಾಕಿದ್ದೇನೆ. ಬೇಕಾದವರು ನನ್ನ ಹಿಂದಿನ ವಿಡಿಯೋದಲ್ಲಿ ನೋಡ್ಬೋದು. ನಾನು ಗೊಬ್ಬರ ಹಾಕೋದನ್ನು ಕೂಡ ಮಾಡಿದ್ದೇನೆ. ಒಬ್ಬರ ಕೇಳಿದ್ದಕ್ಕೆ ಸುಫಲ ಹಾಕುವುದನ್ನು ವಿಡಿಯೋ ಮಾಡಿ ಅಕ್ಕ ಅಂತ ಹೇಳಿದ್ದಕ್ಕೋಸ್ಕರ ಇದನ್ನು ಮತ್ತೆ ಮಾಡಿ ಹಾಕ್ತಾ ಇದ್ದೇನೆ. ನೋಡದವರು ಇದನ್ನು ನೋಡಿ, ಇನ್ನೂ ಡೀಟೇಲ್ ಆಗಬೇಕು ಅಂತ ಇದ್ದರೆ ಅದನ್ನು ಇದರ ನನ್ನ ಹಿಂದಿನ ವಿಡಿಯೋದಲ್ಲಿ ಇದೆ, ಅದನ್ನು ನೋಡ್ಕೊಳ್ಳಿ. ವಾಯ್ಸ್ ಮಾಡ್ತು ನಾನು ಆ ಗಿಡವನ್ನು ಹೇಗೆ ಮಾಡಿದೆ ನೋಡಿ, ಅದೇ ರೀತಿಯಾಗಿ ಇದು ಕೂಡ ಅಗಿವಾಗ ಅಗಿಬೇಕು ಅಂತ ಏನಿಲ್ಲ, ಅಷ್ಟು ಗಟ್ಟಿ ಇಲ್ಲ. ನಾನು ಸ್ವಲ್ಪ ಈಸಿ ಆಗಲಿ ಅಂತ ಅದರಲ್ಲಿ ಅಗಿಯುದಷ್ಟೇ. ಫುಲ್ಲು ತೋಜಿಪಾಲ ಅನ್ಸೈಡ್ ವಿಡಿಯೋ
ಹ್ಮ್ ಹ್ಮ್ ತೊಂದ್ರೆ ಇಲ್ಲ.
ನೋಡಿ. ಸುಫಲ ಹಾಕ್ತಿದ್ದೇನೆ. ಫಸ್ಟಿಗೆ ಸುಫಲವನ್ನು ಹಾಕಬೇಕು. ಒಮ್ಮೆ ಹೇಳಿದೆ ನಾನು, ದೂರದಲ್ಲಿ ಹಾಕ್ಬೇಕು ಇದನ್ನು. ಇದನ್ನು ಸ್ವಲ್ಪ ಹಾಕುವಾಗ ಜಾಗ್ರತೆ, ಬೇರಿಗೆ ಟಚ್ ಆಗಬಾರ್ದು ಇದು ಹಾಕುದು. ನೋಡಿ, ಒಂದು ಹಿಡಿಯಷ್ಟು ಅನ್ನಪೂರ್ಣ. ಮತ್ತೆ ಮಣ್ಣನ್ನು ಹಾಕಬೇಕು.
ಇದೇ ರೀತಿಯಾಗಿ ಗೊಬ್ಬರ ಹಾಕ್ತಾ ಬಂದರೆ ಆಯಿತು. ಈಗ ಎಷ್ಟಾಗ್ತದೆ ಫುಲ್ ಗೊಬ್ಬರವನ್ನು ಹಾಕಬೇಕು. ಇದು ಫುಲ್ ವಿಡಿಯೋ ಮಾಡ್ತಾ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ವಿಡಿಯೋ ಲಾಂಗ್ ಆಗ್ತದೆ. ಆ ಉದ್ದೇಶದಿಂದ ಸ್ವಲ್ಪ ಮಾತ್ರ ನಿಮಗೆ ಕೇಳಿದ್ದಕ್ಕೋಸ್ಕರ ನೀವು ಈ ವಿಡಿಯೋನ ಮತ್ತೆ ಮಾಡಿದ್ದು ನಾನು, ಯಾಕೆಂದರೆ ಆಲ್ರೆಡಿ ಮಾಡಿದ್ದೇನೆ ಈ ವಿಡಿಯೋ ಒಮ್ಮೆ. ಝೂಮ್. ಇಲ್ಲೊಂದು ಗಿಡ ಇದೆ ನೋಡಿ, ಇದು ಹೂತಿಟ್ಟೆ ಗಿಡ. ನಾನು ಅದಕ್ಕೆ ಜೀವ ಹಿಡ್ದಿದೆ ನೋಡಿ. ಗೆಲ್ಲು ಕಟ್ಟಾಗುವಾಗ ಅಲ್ಲೇ ಹೂತಿಟ್ರೆ ಎಷ್ಟು ಜೀವ ಬರ್ತದೆ ನೋಡಿ. ಅಲ್ಲೇ ನೋಡಿ ಈ ರೀತಿಯಾಗಿ ಬಂದಿದೆ ನೋಡಿ. ಇಲ್ಲಿ ಚಿಗುರು ಚಿಗುರು ಸಹ ಬಂದಿದೆ ಅದರಲ್ಲಿ. ಈ ಗಿಡವನ್ನು ತೆಗೆದು ನಾವು ಬೇರೆ ಸಹ ಮಾಡ್ಬೋದು. ಈಗ ಅದರೊಟ್ಟಿಗೆ ಉಂಟು, ಸ್ವಲ್ಪ ದೊಡ್ಡದಾಗ್ಲಿ ಅಂತ ಬಿಟ್ಟು ಬಿಟ್ಟೇನೆ ಅಷ್ಟೇ. ಅದು ನೆನಪಾಗದಲ್ಲೇ ದೊಡ್ಡದಾಗ್ತದೆ ಕೆಲವೊಮ್ಮೆ. ಯಾವಾಗಲೂ ನೀರು ಬಿಟ್ಟು ನಾನು ಗೊಬ್ಬರ ಹಾಕುದು ಯಾವಾಗಲೂ. ನಿನ್ನೆ ಜೋರು ಮಳೆ ಇದ್ದ ಕಾರಣ ನೀರು ಹಾಕಬೇಕು ಅಂತಿಲ್ಲ, ಅಷ್ಟು ಫುಲ್ಲು ಒದ್ದೆ ಆಗಿದೆ ಅದು. ಆದ ಕಾರಣ ನಾನು ನೀರು ಹಾಕ್ತಾ ಇಲ್ಲ, ಡೈರೆಕ್ಟ್ ಆಗಿ ಹಾಕ್ತೀನಿ. ಯಾಕೆ ನೋಡಿ, ಇದನ್ನು ಮಣ್ಣು ನೋಡುವಾಗ ಗೊತ್ತಾಗ್ಬೋದು, ಚಂಡಿದೆ ಮಣ್ಣು ನೋಡಿ. ಇದರಲ್ಲಿ ಸ್ವಲ್ಪ ದೊಡ್ಡ ಕೆಲಸ ಅಂದ್ರೆ ಇದೆ ಗೊಬ್ಬರ ಹಾಕುದು. ಸ್ವಲ್ಪ ಟೈಮ್ ಜಾಸ್ತಿ ತಗೊಳ್ತದೆ ಗೊಬ್ಬರ ಹಾಕುವಾಗ. ಸ್ಪ್ರೇ ಆದ್ರೂ ಒಮ್ಮೆ ರೆಡಿ ಮಾಡಿ ಸ್ಪ್ರೇ ಮಾಡಿದ್ರೆ ಆಯ್ತು, ಈಸಿ ಆಗ್ತದೆ ಅದು. ಗೊಬ್ಬರ ಹಾಕುದೇ ಸ್ವಲ್ಪ ಲಾಂಗ್ ಪ್ರೊಸೀಜರ್ ಆಗ್ತದೆ. ಅಂದ್ರೆ ಎಲ್ಲಾ ಗಿಡಕ್ಕೂ ಒಮ್ಮೆಲೆ ಹಾಕ್ಲಿಕ್ಕೆ ಆಗಲ್ಲ, ಕತ್ತಲೆ ಆಗುವ ತನಕ ಎಷ್ಟಾಗ್ತದೆ ಅಷ್ಟು ಗೊಬ್ಬರ ಹಾಕಿ ಹೋಗುದು.
ನೋಡಿ, ಇಲ್ಲೊಂದು ಗೆಲ್ಲು ಈಗ ನಾನು ಅದು ಮಾಡುವ ಕಟ್ಟಾಯಿತು ನೋಡಿ. ಅದರಲ್ಲಿ ಸಹ ಮುಕ್ಕೆ ಅಲ್ಲಿ ಮುಕ್ಕೆ ಮೊಗ್ಗು ಆಗಲಿಕ್ಕೆ ಸಣ್ಣದು ಚಿಗುರು ಬಂದಿತ್ತು. ಇದನ್ನು ಅಲ್ಲೇ ಹೂತಿಡ್ತೇನೆ, ಬಂದರೆ ಬರ್ತದೆ. ಹೀಗೆ ಹೂತಿಟ್ಟು ಬಿಟ್ಟರೆ ಆಯ್ತು. ಅಲ್ಲಿ ಅದು ಗಿಡ ಆಗ್ತದೆ ಕೆಲವೊಮ್ಮೆ, ಕೆಲವೊಮ್ಮೆ ಎಲ್ಲ ಗಿಡ ಆಗ್ತದೆ ಅಂತ ಹೇಳಿಕ್ಕಾಗಲ್ಲ, ಕೆಲವೊಂದು ಗಿಡ ಆಗ್ತದೆ. ನೋಡಿ, ನನ್ನ ವಿಡಿಯೋ ನೋಡಿ ಕೆಲವರು ತುಂಬ ಸಜೆಷನ್ ಕೊಟ್ಟಿದ್ದಾರೆ, ಮತ್ತು ಕೆಲವರು ವಿಡಿಯೋ ನೋಡಿ ಖುಷಿಯಾಗಿದ್ದಾರೆ, ಅದನ್ನು ಅನುಸರಿಸ್ತಾ ಇದ್ದಾರೆ. ಅಂದರೆ ನೀವು ಕೇಳುವ ಕ್ವೆಶನಲ್ಲಿ ನಮ್ಗೆ ಗೊತ್ತಾಗ್ತದೆ ನೀವಂದರೆ ಇಂಟ್ರೆಸ್ಟೆಡ್ ಇದ್ದೀರಾ ಇಲ್ವಾ ಅಂತ. ಹಾಗೆ ಕೆಲವು ನೋಡಿ, ನೀವು ಈ ಸುಜಲವನ್ನು ಸಾರಿ ಸುಜಲ ಅಲ್ಲ ಸುಫಲವನ್ನು ನೋಡಿ, ಸುಫಲದ ವಿಡಿಯೋ ಮಾಡಿ, ಸುಫಲ ಹಾಕುವ ವಿಡಿಯೋ ಮಾಡಿ ಅಂತ ಹೇಳಿದ್ದಕ್ಕೆ ಅದನ್ನು ಮಾಡಿ ಹಾಕ್ತೇನೆ. ಹಾಗೆ ನಿಮಗೆ ಏನೆಲ್ಲ ಬೇಕು ಅಂದರೆ ನಾನು ಹೇಳೋದನ್ನು ಆಲ್ಮೋಸ್ಟ್ ಹೇಳಿ ಆಗಿದೆ. ನಿಮಗೆ ಯಾವುದ್ರದ್ದು ಡೀಟೇಲ್ ಆಗಿ ವಿಡಿಯೋ ಬೇಕು ಅಂತ ಹೇಳಿ ನಾನು ಆ ವಿಡಿಯೋ ಮಾಡಿ ಹಾಕ್ತೇನೆ. ಈಗ ಅವ್ರು ಸುಫಲದ ಕೇಳಿದ್ದಕ್ಕೆ ನಾನು ಸುಫಲ ಹಾಕೋದು ಹೇಗೆ ಅಂದರೆ ಅದರೊಟ್ಟಿಗೆ ಗೊಬ್ಬರವನ್ನು ಹಾಕುವುದು ಹೇಗೆ ಅಂತ ಕೂಡ ನಾನು ಒಟ್ಟಿಗೆ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ಇದರ ಇದರೊಟ್ಟಿಗೆ ಬೇರೆ ಏನಾದರೂ ಸ್ಪ್ರೇ ಬಗ್ಗೆ ಆಗಿರ್ಬೋದು, ಅದು ಅದರೊಟ್ಟಿಗೆ ಬೇರೆ ಏನಾದರೂ ವಿಷಯ ಬೇಕಾದಲ್ಲಿ ನಿಮ್ಮ ಹೆಚ್ಚಿನ ಕ್ವೆಶನ್ಸ್ ಮಲ್ಲಿಗೆ ಹೇಗೆ ಜಾಸ್ತಿ ಆಗೋದು ಅಂತ. ಮಲ್ಲಿಗೆನ ಗಿಡವನ್ನು ನಾವು ಹೇಗೆ ಆರೈಕೆ ಮಾಡ್ತೀವಿ ನೋಡಿ, ಹಾಗೆ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ. ನಾವು ಹೀಗೆ ಟೈಮ್ ಟೈಮಿಗೆ ಗೊಬ್ಬರವನ್ನು ಹಾಕಲೇಬೇಕು. ನಾನು ಈ ಸಲ ಸ್ವಲ್ಪ ಗೊಬ್ಬರ ಹಾಕುವಾಗ ಲೇಟ್ ಆಯಿತು, ಹಾಗೆ ಮಲ್ಲಿಗೆ ಕೂಡ ಕಡಿಮೆಯಾಗಿದೆ. ಈಗ ಹಾಕ್ತಾ ಇದ್ದೇನೆ, ನನಗೆ ಸಹ ಟೈಮ್ ಸಿಕ್ಕಿದಾಗ ಹಾಕುದು ಹಾಗೆ. ಈಗ ಪುರ್ಸೊತ್ತಿದ್ದವರು ಇದಕ್ಕೆ ಸರಿ ಫೋಕಸ್ ಮಾಡಿದರೆ ಒಳ್ಳೆ ಇಳುವರಿ ಕೊಡ್ತದೆ ಇದು, ಇದರಲ್ಲಿ ಎರಡು ಮಾತಿಲ್ಲ. ಈಗಂತೂ ಮಲ್ಲಿಗೆಯ ದರ ಹೇಳಿ ಹೇಳಲಿಕ್ಕೆ ಆಗಲ್ಲ, ಅಂದರೆ ಕಡಿಮೆ ಅಂತ ಹೋಗಲೇ ಇಲ್ಲ, ತುಂಬ ಜಾಸ್ತಿ ದರ ದಿವಸದಿಂದ ದಿವಸಕ್ಕೆ ಜಾಸ್ತಿ ಆಗ್ತಾ ಉಂಟು. ಈಗ ಮೂರು ಕಂಟಿನ್ಯೂಸ್ ಆಗಿ ಮೂರು ದಿವಸದಿಂದ ಎರಡು ಸಾವಿರದ ನೂರು ರೂಪಾಯಿ ಒಂದು ಚೆಂಡಿಗೆ ನಾವು ಕೊಡುವಾಗ ಒಂದು ಐನೂರು ರೂಪಾಯಿ ಅದು ಸಿಗ್ತದಲ್ವ ಮಾರ್ಕೆಟಿಗೆ ಕೊಡುವಾಗ. ನೋಡಿ, ಮಲ್ಲಿಗೆ ಕೃಷಿ ಒಳ್ಳೆಯದಲ್ಲ ಅಂತ ಹೇಳುವವರಿಗೆ ಇದೊಂದು ಉದಾಹರಣೆ. ಆರಾಮ್ಸೆಯಾಗಿ ಮನೆಯಲ್ಲಿ ಇದ್ದುಕೊಂಡು ಇದನ್ನು ಮಾಡ್ಬೋದು. ಇದು ಹೆಚ್ಚು ಗಿಡಗಳನ್ನು ಈಗ ನನಗೆ ಸ್ವಲ್ಪ ನನಗೆ ಹೇಳುವಾಗೆ ನಾನು ಕೆಲಸಕ್ಕೆ ಹೋದ ಹೋಗುವ ಕಾರಣ ನನಗೆ ಹೆಚ್ಚು ಫೋಕಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಇದರಲ್ಲಿ. ಆದರೆ ಇದಕ್ಕೆ ಫೋಕಸ್ ಮಾಡಿದರೆ ಒಳ್ಳೆಯ ಆದಾಯ ಸಿಗ್ತದೆ ಇದರಲ್ಲಿ. ಇದರಿಂದ ಎಷ್ಟೋ ಜನ ತಮ್ಮ ಜೀವನ ಸಾಧಿಸ್ತಾರೆ. ಅದರಲ್ಲಿ ನಾನು ಒಬ್ಬಳು.
ನನ್ನ ಸೈಡ್ ಅಂದರೆ ಬೇರೆ ಬೇರೆ ಖರ್ಚುಗಳಿರ್ತವೆ. ಮನೆ ಅಂತ ಹೇಳಿದ ಮೇಲೆ ಬೇರೆ ಬೇರೆ ಖರ್ಚುಗಳಿರ್ತವೆ. ಮಕ್ಕಳ ಎಜುಕೇಷನ್ ಆಗಿರ್ಬೋದು, ನಮ್ಮ ಮನೆಗೆ ಬೇಕಾದ ಖರ್ಚುಗಳಾಗಿರ್ಬೋದು. ನನಗೆ ತುಂಬಾ ಸಹಾಯ ಆಗಿದೆ ಈ ಮಲ್ಲಿಗೆ ಕೃಷಿಯಿಂದ. ನೀವು ಕೂಡ ಇದನ್ನು ಮಾಡಿ, ಟ್ರೈ ಮಾಡಿ. ಕೆಲವರು ಕೇಳಿದ್ದಾರೆ, ಈ ಮಲ್ಲಿಗೆ ಕೃಷಿ ಮಾಡೋದ್ರಿಂದ ನಮಗೆ ಒಳ್ಳೆಯದಾಗ್ಬೋದಾ ಮೇಡಮ್, ಇದನ್ನು ಮಾಡ್ಬೋದಾ ಅಂತ. ಖಂಡಿತವಾಗ್ಲೂ ಮಾಡಲಿ, ಯಾಕೆಂದರೆ ಇದು ತುಂಬಾ ಹೆಲ್ಪ್ ಆಗ್ತದೆ ನಿಮಗೆ. ನೋಡಿ, ಇದು ಜೀವನ ಸಾಗಿಸ್ಲಿಕ್ಕೆ ಆರಾಮ್ಸೆ ಇದರಿಂದನೇ ಜೀವನವನ್ನು ಸಾಗಿಸ್ಬೋದು. ಹೊರಗೆ ಹೋಗಿ ದುಡ್ದೇ ಜೀವನ ನಮಗೆ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಹೇಳೋದಕ್ಕಿಂತ ಇಂತಹ ಕೃಷಿಗಳನ್ನು ಮಾಡಿ ಖಂಡಿತವಾಗಿ ನಿಮ್ಮ ಕೈ ಹಿಡಿತ ಹಿಡ್ದೇ ಹಿಡಿತದೆ. ಯಾರು ಕೂಡ ಇದರ ಬಗ್ಗೆ ಗೊತ್ತಿದ್ದೇ ಇದನ್ನು ಮಾಡಬೇಕು ಅಂತ ಏನಿಲ್ಲ, ಕ್ರಮೇಣ ನಾವು ಮಾಡಿ ಮಾಡಿ ಇದನ್ನು ಕಲಿಬೋದು. ಖಂಡಿತವಾಗಿ ನಿಮಗೆ ಇದು ಹೆಲ್ಪ್ ಆಗ್ತದೆ ವೀಕ್ಷಕರೇ. ಯಾರಿಗೆ ಇಂಥ ಕೃಷಿಯಲ್ಲಿ ಇಂಟ್ರೆಸ್ಟ್ ಬೇಕು ಮೇಯ್ನಾಗಿ, ಆ ಇಂಟ್ರೆಸ್ಟ್ ಇದ್ದವರು ಖಂಡಿತವಾಗಿಯೂ ಈ ಕೃಷಿಯನ್ನು ಮಾಡ್ಬೋದು. ಮತ್ತು ನಾವು ಹೇಗೆ ಆರೈಕೆ ಮಾಡ್ತೇವೆ, ಅದನ್ನು ಯಾವ ರೀತಿಯಾಗಿ ನಾವು ಪೋಷಿಸ್ತೇವೆ ನೋಡಿ, ಅದರ ಮೇಲೆ ಡಿಪೆಂಡ್ ಆಗಿರ್ತದೆ ಮಲ್ಲಿಗೆ ಕೃಷಿ. ಅಂದರೆ ಕೆಲವರು ಹೇಳ್ತಾರೆ, ಮೇಡ ಮೇಡಮ್ ನಿಮ್ಮ ಗಿಡದಲ್ಲಿ ಹೂವು ಆಗ್ತದೆ, ನಮ್ಮ ಗಿಡದಲ್ಲಿ ಹೂವು ಆಗಲ್ಲ, ಅದು ಹೆಚ್ಚು ಬಿಸಿಲುಂಟು, ಹಾಗೆ ಉಂಟು ಹೀಗೆ ಉಂಟು ಎಲ್ಲ ಹೇಳ್ತೀರಿ. ಆದರೆ ಅದರ ಪೋಷಣೆಯನ್ನು ನಾವು ಅಷ್ಟೇ ಮುತುವರ್ಜಿಯಿಂದ ಮಾಡಬೇಕಾಗ್ತದೆ. ಆಗ ಅದು ಗ್ಯಾರಂಟಿ ನಮಗೆ ಅದು ಕೈ ಹಿಡಿತದೆ. ನೋಡಿ, ಮಲ್ಲಿಗೆ ಕೃಷಿ ಮಾಡುವ ಇಂಟ್ರೆಸ್ಟ್ ಇದ್ದವರು ದಯವಿಟ್ಟು ಇದನ್ನು ಮಾಡಿ, ಕೈ ಹಿಡಿತದೆ ನಿಮ್ಮದು. ಇಷ್ಟು ಹೇಳಿ ನಾನು ಈ ವಿಡಿಯೋವನ್ನು ನಿಲ್ಲಿಸ್ತೇನೆ. ಯಾರು ನೋಡಿ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಿಮಗೆ ನನಗೆ ಕೂಡ ಒಳ್ಳೆ ಒಳ್ಳೆ ವಿಷಯವನ್ನು ನಿಮ್ಮ ಹತ್ರ ಶೇರ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ನಿಮಗೆ ಬೇಕಾದ ವಿಷಯವನ್ನು ನಾನು ಖಂಡಿತವಾಗಿ ನನ್ನಿಂದ ಸಾಧ್ಯ ಇದ್ದರೆ ಅದನ್ನು ಹೇಳಿ ಹೇಳಿಕೊಡ್ತೇನೆ. ನಿಮಗೆ ಏನು ಬೇಕು ನೋಡಿ ಅದನ್ನು ಕಮೆಂಟ್ಸಲ್ಲಿ ಹೇಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡಿ. Thank you.